ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಬನ್ನಿ ಇವಾಗ ಒಂದು ಮನೆ ಮದ್ದು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ. ಈ ನುಗ್ಗೆ ಸೊಪ್ಪನ್ನ ಬೆಳಗ್ಗೆನೇ ನಾವು ಎದ್ದು ತಣ್ಣೀರು ಮುಟ್ಟೋ ಮುಂಚೆನೇ ನಾವು ಹೋಗಿ ಈ ಸೊಪ್ಪನ್ನ ಕಿತ್ಕೊಂಡ್ಬಂದ್ಬೇಕು ಫ್ರೆಂಡ್ಸ್. ಈ ಥರ ನುಗ್ಗೆ ಸೊಪ್ಪು ಎಲೆಗಳನ್ನೆಲ್ಲ ನೀಟಾಗಿ ಬಿಡಿಸಿ ಇಟ್ಕೊಬೇಕು. ಇದು ಮನೆಯಲ್ಲಿ ಯಾರಾದರೂ ಊಟ ಮಾಡಲ್ಲ, ಹೊಟ್ಟೆ ಹಸಿವಾಗಲ್ಲ ಆ ಥರ ಹೇಳ್ತಾ ಇರ್ತಾರೆ ನೋಡಿ, ಅವರಿಗೆ ಮದ್ದಾಗಿದೆ ಅಂತ ಅರ್ಥ. ಆ ಮದ್ದಾಗಿದೆ ಇಲ್ವಾ ಅಂತ ನಾವು ಚೆಕ್ ಮಾಡ್ಕೊಳ್ಳೋದು ಹೇಗೆ ಮನೆಯಲ್ಲಿ ಅಂತ ತೋರಿಸ್ಕೊಡ್ತೀನಿ ಇವತ್ತು. ನೋಡಿ, ಈ ಥರ ನುಗ್ಗೆ ಸೊಪ್ಪನ್ನ ನಾವು ಈ ಥರ ನಮ್ಮ ಕೈಯಲ್ಲಿ ಒಂದು ಎಷ್ಟು ನಮ್ಮ ಕೈಗೆ ಇಡ್ಸುತ್ತೆ ಅಷ್ಟನ್ನು ನಾವು ಈ ಥರ ತೊಗೋಬೇಕು ಸೊಪ್ಪನ್ನ. ನೋಡಿ, ಈ ಥರ ನಾವು ಕೈಯಲ್ಲಿ ಅಂಗೈ ಎರಡೂ ಅಂಗೈಲಿ ಸೇರಿಸಿ ಅದನ್ನು ನಾವು ಉಜ್ಜಬೇಕು ಚೆನ್ನಾಗಿ. ಫ್ರೆಶ್ ಕೊಟ್ಟು ನಾವು ಪ್ರೆಷರ್ ಕೊಟ್ಟು ಚೆನ್ನಾಗಿ ಈ ಥರ ಉಜ್ಜುತ್ತಾ ಇದ್ದರೆ ಅದರಲ್ಲಿ ಫ್ರೆಶ್ ಆದ ರಸ ಬರುತ್ತೆ. ನಾವು ಯಾರಿಗೆ ನುಗ್ಗೆ ಸೊಪ್ಪು ಬಿಡ್ತೀವಿ ಅವರು ಕೂಡ ತಣ್ಣೀರನ್ನ ಮುಟ್ಟಿರಬಾರ್ದು, ಅವರು ಹಾಗೇನೆ ಇರಬೇಕು. ನಾವು ಕೂಡ ಸೊಪ್ಪನ್ನ ಈ ಥರ ಮಾಡೋರು ಕೂಡ ತಣ್ಣೀರು ಮುಟ್ಟಿರಬಾರ್ದು. ನೋಡಿ, ಈ ಥರ ಕೈಯಲ್ಲಿ ಈ ಥರ ಪ್ರೆಷರ್ ಕೊಟ್ಟು ನಾವು ನೋಡಿ ಇವಾಗ ಬಿಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ಊಟ ಸೇರ್ತಾ ಇರಲಿಲ್ಲ, ಯಾಕೋ ತುಂಬ ದಿನದಿಂದ ಸುಸ್ತು ಅಂತ ಇದ್ದರು, ಊಟನೇ ಮಾಡ್ತಾಯಿರಲಿಲ್ಲ, ಊಟ ಕಂಡ್ರೆ ವಾಕರಿಕೆ ಅಂತ ಇದ್ದರು. ನೋಡಿ, ಅವ್ರಿಗೆ ಈ ಥರ ನೊರೆ ಬರೋ ಥರ ಸೊಪ್ಪು ಬರುತ್ತೆ ನೋಡಿ. ಅವ್ರಿಗೆ ಏನಾದರೂ ಮದ್ದಾಗಿದ್ದರೆ, ಯಾರಾದರೂ ಮದ್ದು ಹಾಕಿದರೆ ಊಟ ತಿನ್ನಬೇಕಾದ್ರೆ ಬೇರೆಯವ್ರ ಮನೆಗೆ ಹೋದಾಗ ನಾವು ನೋಡಿ ಅವರಿಗೆ ಇಲ್ಲಿ ನಾನು ಇಬ್ರಿಗೆ ಬಿಡ್ತಾಯಿದ್ದೀನಿ ಫ್ರೆಂಡ್ಸ್. ಒಬ್ಬರು ನನ್ನ ಮಗ್ಳಿಗೆ ಬಿಡ್ತಾಯಿದ್ದೀನಿ, ಇನ್ನೊಂದು ಕಡೆ ನಮ್ಮ ಯಜಮಾನ್ರಿಗೆ ಬಿಟ್ಟಿದ್ದೀನಿ. ನೋಡಿ, ನನ್ನ ಮಗಳದ್ದೇನು ಗಟ್ಟಿಯಾಗಿರಲ್ಲ, ನಮ್ಮ ಮನೆಯವ್ರದ್ದು ಮಾತ್ರ. ನೋಡಿ, ಈ ಕಡೆ ನಾನು ಕೂಡ ಚೆಕ್ ಮಾಡ್ಕೊತಾ ಇದ್ದೀನಿ ಹಾಗೆಯೇ ಒಂದೇ ಕೈಲಿ. ನೋಡಿ, ನಮ್ಮ ಮನೆಯವ್ರದ್ದು ಫುಲ್ಲು ಗಟ್ಟಿ ಆಗಿಬಿಟ್ಟೈತೆ, ಅವರಿಗೆ ಊಟ ಸೇರ್ತಾ ಇರಲಿಲ್ಲ ಅಂತಲೇ ನಾನು ಚೆಕ್ ಮಾಡ್ತಾಯಿದ್ದೀನಿ ಇವತ್ತು. ನೋಡಿ, ಫುಲ್ಲು ಗಟ್ಟಿಯಾಗಿ ನನಗೆ ಏನೂ ಮದ್ದಾಗಿಲ್ಲ, ಅದು ನೀರು ನೀರು ಥರನೇ ಹರಿದಾಡ್ತಿದೆ. ಯಾರಿಗಾದರೂ ಮದ್ದಾಗಿದ್ದರೆ ಅದು ಫುಲ್ಲು ಕೈಗೆ ಬಿಟ್ಟಿದ ತಕ್ಷಣ ಎತ್ಕೊಂಡ್ಬಿಡುತ್ತೆ. ಅದು ಎತ್ಕೊಂಡು ನೊರೆ ಸಹಿತ ನಮಗೆ ಕಾಣಿಸುತ್ತೆ. ಅವ್ರಿಗೆ ನೊರೆನೂ ಬಂದೈತೆ, ಎಲ್ಲ ಫುಲ್ಲು ಗದ್ರು ಗದ್ರು ಥರ ಗಟ್ಟಿ ಆಗಿಬಿಟ್ಟೈತೆ. ಈ ಥರ ಆದರೆ ಫ್ರೆಂಡ್ಸ್ ಮದ್ದಾಗಿದೆ ಅಂತ ಔಷಧಿ ತಗೊಂಡು ನಾವು ಇದನ್ನು ಹುಷಾರು ಮಾಡ್ಕೊಬೇಕು. ನೋಡಿ, ಇದು ವಿಡಿಯೋನ.